ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ವರಮಹಾಲಕ್ಷ್ಮಿಯ ಹಬ್ಬದ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಕಳಸಕ್ಕೆ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ತುಂಬ ಸಂತೋಷದಿಂದ ಸಡಗರದಿಂದ ಹೆಣ್ಣು ಮಕ್ಕಳು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾರೆ. ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವಾಗ ವ್ರತದ ದಾರವನ್ನು ಕೈಗೆ ಕಟ್ಟಿಕೊಂಡು ವ್ರತದ ಸಂಕಲ್ಪವನ್ನು ತೆಗೆದುಕೊಂಡು ಈ ವ್ರತವನ್ನು ಆಚರಿಸುತ್ತಾರೆ. ಹಾಗಾದರೆ ಈ ವ್ರತದ ದಾರವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ವ್ರತದ ದಾರಕ್ಕೆ ಎಷ್ಟು ಎಳೆಯ ದಾರವನ್ನು ತೆಗೆದುಕೊಳ್ಳಬೇಕು, ಎಷ್ಟು ಗಂಟುಗಳನ್ನು ಹಾಕಬೇಕು, ಹಾಗೆ ಕಳಸದ ವಿಸರ್ಜನೆಯ ನಂತರ ಈ ವ್ರತದ ದಾರವನ್ನು ಕೈಯಿಂದ ಯಾವಾಗ ಬಿಚ್ಚಬೇಕು, ಹಾಗೆ ಯಾರಿಂದ ಈ ಒಂದು ವ್ರತದ ದಾರವನ್ನು ಕಟ್ಟಿಸಿಕೊಳ್ಳಬೇಕು, ಯಾವ ಕೈಗೆ ಕಟ್ಟಿಸಿಕೊಳ್ಳಬೇಕು, ಎಷ್ಟು ದಿನದ ನಂತರ ಈ ವ್ರತದ ದಾರವನ್ನು ಕೈಯಿಂದ ಬಿಚ್ಚಬೇಕು, ಹಾಗೆ ಈ ವ್ರತದ ದಾರ ಕಟ್ಟಿಸಿಕೊಂಡ ನಂತರ ಯಾವ ನಿಯಮಗಳನ್ನು ಪಾಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯ ವ್ರತದ ಬಗ್ಗೆ ಸಾಕಷ್ಟು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಒಂದ್ಸಲಿ ನೋಡಿ. ಕಳಸದ ಸ್ಥಾಪನೆಯಿಂದ ಕಳಸದ ವಿಸರ್ಜನೆಯವರೆಗೂ ಎಲ್ಲ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲಿ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಈ ವಿಡಿಯೋದಲ್ಲಿ ವ್ರತದ ದಾರವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ವಿಸರ್ಜನೆಯ ನಂತರ ವ್ರತದ ದಾರವನ್ನು ಎಷ್ಟು ದಿನದ ನಂತರ ನಾವು ಕೈಯಿಂದ ತೆಗೆಯಬೇಕು ಎಂಬ ಮಾಹಿತಿಯನ್ನು ತಿಳಿಯೋಣ. ಸ್ನೇಹಿತರೆ, ಮೊದಲಿಗೆ ವ್ರತದ ದಾರವನ್ನು ಮಾಡಲು ಅಂಗನೂಲನ್ನು ತೆಗೆದುಕೊಳ್ಬೇಕು. ಹಾಗೆ ಸ್ವಲ್ಪ ನೀರು, ಅರಿಶಿನ, ಹಾಗೆ ಒಂದು ಹಳದಿ ಬಣ್ಣದ ಸೇವಂತಿಗೆ ಹೂವು ಇಷ್ಟನ್ನು ತೆಗೆದುಕೊಳ್ಳಬೇಕು. ಅಂಗನೂಲನ್ನು ತೆಗೆದುಕೊಂಡು ಅದರಲ್ಲಿ 9 ಎಳೆಯ ದಾರವನ್ನಾಗಿ ಮಾಡ್ಕೋಬೇಕು. ನಾವು ನೋಡ್ತಾ ಇರ್ಬೋದು ನೀವಿಲ್ಲಿ, ನಾನಿಲ್ಲಿ 9 ಎಳೆಯ ದಾರವನ್ನು ತೆಗೆದುಕೊಂಡು ಮಾಡ್ತಿರೋದು. 9 ಎಳೆಯ ದಾರವನ್ನು ತೆಗೆದುಕೊಂಡು ಆ ದಾರವನ್ನು ನೆನೆಸಬೇಕು, ನೀರಲ್ಲಿ ನೆನೆಸಿ ನಂತರ ಅರಿಶಿನದಲ್ಲಿ ಡಿಪ್ ಮಾಡಬೇಕು. ಡಿಪ್ ಮಾಡಿದ ನಂತರ ಆ ದಾರಕ್ಕೆ ಅರಿಶಿನವೆಲ್ಲ ಹಿಡಿಬೇಕು, ಆ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಆ ಒಂದು 9 ಎಳೆಯ ದಾರದಲ್ಲಿ ಗಂಟುಗಳನ್ನು ಹಾಕಬೇಕು. ಎಷ್ಟು ಗಂಟುಗಳನ್ನು ಹಾಕಬೇಕು ಅಂದರೆ 16 ಗಂಟುಗಳನ್ನು ಹಾಕಬೇಕು. ನೋಡ್ತಿರ್ಬೋದು, ನಾನಿಲ್ಲಿ ವ್ರತದ ದಾರವನ್ನು ತಯಾರು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 16 ಗಂಟುಗಳನ್ನು ಹಾಕಿದ್ದೀನಿ. 9 ಎಳೆಯ ದಾರವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಚಿ ಅದಕ್ಕೆ 16 ಗಂಟುಗಳನ್ನು ಹಾಕಬೇಕು. 16 ಗಂಟುಗಳು ಅಂದರೆ ಮೊದಲಿಗೆ 15 ಗಂಟುಗಳನ್ನು ಹಾಕಿ ನಂತರ ಒಂದು ಸೇವಂತಿಗೆ ಹೂವನ್ನು ಇಟ್ಟು ಅದಕ್ಕೂ ಕೂಡ ಒಂದು ಗಂಟನ್ನು ಹಾಕಬೇಕು. ಸೇವಂತಿಗೆ ಹೂವನ್ನು ಇಟ್ಟು ಗಂಟು ಹಾಕ್ತಿರಲ್ಲ, ಆ ಗಂಟು ಸೇರಿ ಒಟ್ಟು ಆ ವ್ರತದ ದಾರದಲ್ಲಿ 16 ಗಂಟುಗಳು ಇರಬೇಕು. ನೀವು ವ್ರತದ ದಾರವನ್ನು ಮಾಡಲು ಸ್ವಲ್ಪ ಸ್ವಲ್ಪ ಉದ್ದನೆಯ ದಾರವನ್ನೇ ತೆಗೆದುಕೊಳ್ಳಿ, ಯಾಕಂದರೆ ಅದಕ್ಕೆ 16 ಗಂಟುಗಳನ್ನು ಹಾಕಬೇಕು. ಅದರಿಂದ ನಿಮಗೆ ಕೈಗೆ ಕಟ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನೀವು 16 ಗಂಟುಗಳನ್ನು ಹಾಕಿ ಆ ವ್ರತದ ದಾರವನ್ನು ಸಿದ್ಧಪಡಿಸ್ಕೋಬೇಕು. ಹಾಗೆ ಒಂದು ಸೇವಂತಿಗೆ ಹೂವನ್ನು ಇಟ್ಟು ಅದಕ್ಕೂ ಕೂಡ ಗಂಟನ್ನು ಹಾಕಿ ಆ ಗಂಟು ಸೇರಿ 16 ಗಂಟುಗಳು ಇರಬೇಕು. ವ್ರತದ ದಾರವನ್ನು ಸಿದ್ಧ ಮಾಡಿದ ನಂತರ ಅದನ್ನು ಲಕ್ಷ್ಮಿಯ ದೇವಿಯ ಮುಂದೆ ಇಟ್ಟು ಒಂದು ವಿಳೆದೆಲೆಯ ಮೇಲೆ ಆ ವ್ರತದ ದಾರವನ್ನು ಇಟ್ಟು ಪೂಜೆ ಮಾಡಿ ಅದಕ್ಕೂ ಕೂಡ ಊದುಬತ್ತಿಯನ್ನು ಹಚ್ಚಿ ಊದುಗಡ್ಡಿಯಿಂದ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಆ ವ್ರತದ ದಾರಕ್ಕೂ ಕೂಡ ನೀವು ಪೂಜೆ ಮಾಡಿ ನಂತರ ಪೂಜೆ ಮಾಡಿದ ನಂತರ ನಿಮ್ಮ ಬಲಗೈಗೆ ಕಟ್ಟಿಸಿಕೊಳ್ಳಬೇಕು. ಯಾರಿಂದ ಈ ವ್ರತದ ದಾರವನ್ನು ಕಟ್ಟಿಸಿಕೊಳ್ಳಬೇಕು ಅಂದರೆ ನಿಮ್ಮ ಗಂಡ ಅಥವಾ ಮುತ್ತೈದೆಯರಿಂದ ವ್ರತದ ದಾರವನ್ನು ಬಲಗೈಗೆ ಕಟ್ಟಿಸಿಕೊಳ್ಳಬೇಕು. ಗಂಡ ಅಥವಾ ಮುತ್ತೈದೆಯರು, ಮುತ್ತೈದೆಯರು ಅಂದರೆ ಅಕ್ಕ ತಂಗಿ ಆಗಿರ್ಬೋದು, ಇಲ್ಲ ನಿಮ್ಮ ಅಮ್ಮ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಮುತ್ತೈದೆಯರಿಂದ ನಿಮ್ಮ ಬಲಗೈಗೆ ಕಟ್ಟಿಸಿಕೊಳ್ಳಬೇಕು, ಗಂಡ ಅಥವಾ ಮುತ್ತೈದೆಯರಿಂದ. ನಂತರ ಕಳಸದ ವಿಸರ್ಜನೆ ಎಲ್ಲ ಆದ ನಂತರ ಈ ವ್ರತದ ದಾರವನ್ನು ಯಾವ ದಿನ ತೆಗೀಬೇಕು ಅಂದರೆ 3 ದಿನ ಅಥವಾ 5 ದಿನ, 9 ದಿನ ಹೀಗೆ ಈ ವ್ರತದ ದಾರವನ್ನು ಬಿಚ್ಚಬಹುದು. 3 ದಿನ ಬಿಚ್ಚುವುದಾದರೆ ನೀವು ಶುಕ್ರವಾರದಂದು ಪೂಜೆ ಮಾಡಿದರೆ ಶುಕ್ರವಾರ, ಶನಿವಾರ, ಭಾನುವಾರ, ಭಾನುವಾರದಂದು ಈ ವ್ರತದ ದಾರವನ್ನು ತೆಗಿಬೋದು. ತೆಗೆದು ನೀವು ಈ ವ್ರತದ ದಾರವನ್ನು ಕೈಯಿಂದ ತೆಗೆದು ಆ ವ್ರತದ ದಾರವನ್ನು ಯಾವುದಾದರೂ ಒಂದು ಗಿಡದ ಬುಡಕ್ಕೆ, ಯಾರೂ ತುಳಿದೇ ಇರುವಂತಹ ಒಂದು ಗಿಡದ ಬುಡಕ್ಕೆ ಹಾಕಿ. ಹಾಗೆ ವ್ರತದ ದಾರವನ್ನು ಕೈಯಲ್ಲಿ ಕಟ್ಟಿಸಿಕೊಂಡಾಗ ಆ ವ್ರತದ ದಾರ ನಿಮ್ಮ ಕೈಯಲ್ಲಿ ಇರುವವರೆಗೂ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಬಾರದು. ಅದನ್ನು ನೀವು ಬಿಚ್ಚಿದ ನಂತರವೇ ನಾನ್ ವೆಜ್ ತಿನ್ನಬಹುದು. ಹಾಗೆ ಪೂಜೆ ಮಾಡಿದ ನಂತರ ವ್ರತದ ದಾರವನ್ನು ಕೈಗೆ ಕಟ್ಟಿಸಿಕೊಂಡ ನಂತರ ನೀವು ಮಹಾಮಂಗಳಾರತಿಯನ್ನು ನೆರವೇರಿಸಬೇಕು. ಕೈಗೆ ಕಟ್ಟಿಸಿಕೊಂಡ ನಂತರವೇ ಮಹಾಮಂಗಳಾರತಿ ನೆರವೇರಿಸಬೇಕು. ಹಾಗೆ ಕುಂಕುಮಾರ್ಚನೆ ಮಾಡುವುದಾದರೆ ನೀವು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮಾರ್ಚನೆ ಮಾಡಿದ ನಂತರ ಮಹಾಮಂಗಳಾರತಿಯನ್ನು ಮಾಡಿ. ಮೊದಲು ಊದುಗಡ್ಡಿಯಿಂದ ಪೂಜೆ ಮಾಡಿ, ವ್ರತದ ದಾರಕ್ಕೂ ಪೂಜೆ ಮಾಡಿ ಅದನ್ನು ನಿಮ್ಮ ಬಲಗೈಗೆ ಕಟ್ಟಿಸಿಕೊಂಡು ನಂತರ ಕುಂಕುಮಾರ್ಚನೆಯನ್ನು ಮಾಡಿ ಲಕ್ಷ್ಮಿಯ ಮಂತ್ರಗಳನ್ನು ಪಠಿಸಿ ಹಾಗೆ ಮಹಾಮಂಗಳಾರತಿಯನ್ನು ಮಾಡಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ವ್ರತದ ದಾರವನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ಹಾಗೆ ವ್ರತದ ದಾರದಲ್ಲಿ ಎಷ್ಟು ಗಂಟುಗಳು ಇರಬೇಕು, ಎಷ್ಟು ಎಳೆಯ ದಾರವನ್ನು ತೆಗೆದುಕೊಳ್ಳಬೇಕು, ಹಾಗೆ ಆ ವಿಸರ್ಜನೆಯ ನಂತರ ಆ ವ್ರತದ ದಾರವನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.